ನೀ ಏನ ದೊಡ್ಡ ಸೂರಿದ್ದೆ, ನೀ ನನ್ನ ಗಡಿ ಇದ್ದೇನಂದವ ನೋಡ್ರಿ, ವಿಚಾರ ಮಾಡ್ರಿ.
ಅಲ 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 ನೀನ ಪ್ಯಾಂಟಿನ ಕಂಪನಿ. ಹಾ
ಅದಕ್ಕೆ ತರರು ಸುಲಭಲ್ಲದು ಸಿಗದು ಜ್ಞಾನ, ಸುಳ್ಳೆ ಹಲವಿ ಸಾವುದೇ ಇದುವೇ ಅಜ್ಞಾನ.
ಹೌದು ಹೌದಿಪ್ಪ ಹೌದಾ.
ನೂರು ವರುಷ ಬಾಳಿದರೇನು ತತ್ವ ನೀ ಅರಿಯದ ಮನುಷ್ಯ.
ಮನುಷ್ಯ ಮನುಷ್ಯ.
ನೂರು ವರುಷ ಬಾಳಿದರೇನು ತತ್ವ ನೀ ಅರಿಯದ ಮನುಷ್ಯ, ಇದ್ದರೇನ ಫಲವು, ಸತ್ತರೇನ ಫಲವು.
ಹೌದು ಹೌದು.
ಭಗವಂತ ನೂರು ವರ್ಷ ಆಯುಷ್ಯ ಕೊಟ್ಟಾನಂದ್ರ ನೀ ಸ್ವಾರ್ಥಕ್ಕೆ ಮಾಡ್ಕೊಳಿಕಂದ್ರ ಇದ್ದು ಸತ್ತಂಗ ಆಗ್ತದೆ ವ್ಯವಹಾರ.
ಹಾ ಹೌದಾ, ಹುಟ್ಟಿದಕ್ಕೂ ಸ್ವಾರ್ಥಕ್ಕಿಲ್ಲ ಅಂತ ಹೇಳ್ತಾರ.
ಸ್ವಾರ್ಥಕ್ಕೆ ಮಾಡ್ಕೊಂಡು ಮಾತಾಡಬೇಕಾಗಿತ್ತು.
ಹೌದು.
ನೀ ಮುದುಕಾಗಿದಿ, ನೀ ಮುದುಕಿದ್ದಿ ಅಂದ್ರೆ ನೀ ಮುದುಕಾಗೋದಿಲ್ಲ ಏನ?
ಏನ್ ಹರಿದವನೇ ಇರ್ತೀಯಪ್ಪ ನೀ?
ಯಾಕ್ರಿ ವಯಸ್ಸು ಹಂಗೆ ಇರ್ತತಿ ಹೇಳಕ್ ಬರ್ತದ ಮನುಷ್ಯನಿಗೆ.
ಏನು ಕೂದಲು ಕರ್ಗೆ ಇರ್ತಾವ ಹೊತ್ತೆಲೇನು?
ತಮ್ಮ ಮಾತಾಡಬೇಕಾಗಿದ್ರ ಮಾತಿಗೆ ಮೊದಲೇ ಹೇಳಿದ್ನ, ರೂಪ್ ಇರ್ಬೇಕು, ರಸ ಇರ್ಬೇಕು, ಗಂಧ ಇರ್ಬೇಕು ಅಂತ ಮಾತುಗಳನ್ನ ಮಾತಾಡಬೇಕಾಗಿದೆ ಹುಲ್ಲೂರು ಗ್ರಾಮದೊಳಗೆ.
ಹೌದಾ?
ಏನಾರ ಚಿನ್ನಾರ ಮಾತಾಡಿದ್ರಂದ್ರ ನಡುದಿಲ್ಲ. ಯಾಕಂದ್ರ ಇಲ್ಲಿ ಬಹಳ ದೊಡ್ಡ ದೊಡ್ಡ, ಯಾಕಂದ್ರ ಜಗತ್ತಿನೊಳಗೆ ಸಿಗಲಾರದಂತ ವಸ್ತುಗಳನ್ನ ಅದಾವ.
ಹಾ ಹಾ ಅದು ಅಲ್ರಿಪ್ಪ.
ಅಂತ ವಸ್ತುದೊಳಗ ತಂದು ನಾವು ಏನಾರ ಮಾರ್ತೇನಂದ್ರ ಕೆಲಸ ಆಗುದಿಲ್ಲ ಇಲ್ಲಿ.
ಹೌದು ಹೌದು, ನಮ್ ನಮ್ ಗಡಿ ಅಲ್ಲ ಅಂತ ಹೇಳ್ತಾರಪ್ಪ ನಿಮಗವ್ರು. ಅವ್ರು ವಜ್ಜೆ ಎತ್ತಾರತ್ತ ವಜ್ಜೆ ಎತ್ತಿರಿ ಅಂತ ಕೇಳ್ತಾರ ಅವ್ರು.
ನೀ ಹೇಳೋದು ಬರೋಬರಿ ಅದ, ನೀ ವಜ್ಜಿ ಎತ್ತಿ ಎಲ್ಲ ಮಾಡ್ತಿಕರೆ
ಬರೇ ತುಂಬಿ ಚರಿಗೆ ಎತ್ತ ಇಲ್ಲತ್ತಿ ನಿಮಗ.
ಜ್ಞಾನ ಅನ್ನೋದು ವಜ್ಜೆ ಎತ್ತಬೇಕು, ಸುಳ್ಳೆ ಕಲ್ಲು ಎತ್ತುದಲ್ಲ.
ಹಾ ಹಾ
ಅದನ್ನಲ್ಲ. ಮನುಷ್ಯ ಹೆಂಗ ಇರ್ಬೇಕು, ಹೆಂಗ ಮಾತಾಡಬೇಕು, ಮಾತಿನ ತಾತ್ಪರ್ಯ ಅನ್ನೋದು ಮೊದಲು ಮನುಷ್ಯನಿಗೆ ಅರಿವು ಬೇಕು.
ಹೌದ್.
ಅದಕ್ಕೆ ಹೇಳ್ಯಾರ ಮಾತ್ಮರು ಒಂದು ಮಾತು ಹೇಳಿದ್ರು,
ಏನ್ ಹೇಳ್ತಾರಪ್ಪ ಮಾತು ಬರ ಮಾತ?
ಹೊಟ್ಟೆಗೆ ಮುದ್ದೆ ಬೇಕು, ಕಣ್ಣಿಗೆ ನಿದ್ದೆ ಬೇಕು, ಮಸ್ತಕ್ ಬುದ್ಧಿ ಇರ್ಬೇಕು.
ಹೌದಾ, ಬುದ್ಧಿ ಇರ್ಬೇಕು ಬುದ್ಧಿ.
ಬುದ್ಧಿ ಇರ್ಲಿಕ್ಕಂದ್ರೆ ಏನಾಗ್ತದ?
ಏನಕ್ಕದಪ್ಪ ಬುದ್ಧಿ ಇರ್ಲಿಕ್ಕಂದ್ರ
ಎಲ್ಲೇರೆ ಹೋಗಿ ಲಗ ಹೊಡೆದಂಗ ಆಗ್ತದ. ಅದಕ್ಕ
ಯಾರ ಕಲ್ದ ಹೊಡ್ಸೋದಾಕದ ಯಾನ?
ವ್ಯವಹಾರ ತಪ್ತದ. ಏನ್ ಮಾತಾಡಿದ್ರು ಆ ಮಾತಿಗೆ ಮುಖ ಇರ್ಬೇಕು.
ಹೌದ್ ಹೌದ್.
ಯಾಕಂದ್ರ ಬಹಳ ಒಂದು ಹೋಲ್ಸೇಲ್ ಅಂಗಡಿ ಅದ.
ಹಾ ಐತಲ್ರಿಪ್ಪ ಹೋಲ್ಸೇಲ್ ಅಂಗಡಿ.
ಯಾಕಂದ್ರ ಬಡದಾಳ ಗ್ರಾಮದ ಅಂಗಡಿ ಹೋಲ್ಸೇಲ್ ಅಂಗಡಿ ಅಂತೇಳಿ ಕರ್ಸ್ಯಾರ. ನೀ ಏನ್ ಮಾರ್ಲಕತ್ತಿದಿ ಇಲ್ಲಿ?
ಏನ್ ಮಾರತ್ತಪ್ಪ? ಬರೇ ಪಿನ್ನ ಪುಗ್ಗ
ಹೋಲ್ಸೇಲ್ ಅಂಗಡಿ ಅದ ಅಂತೇಳಿ ಕರ್ಸ್ಯಾರ ನಿನಗ, ನೀ ಏನ್ ಮಾರಾಟ ಮಾಡ್ಲಕತ್ತಿದಿ ಹೋತಮ್ಮ ಇಲ್ಲಿ ಬಂದು?
ಕೂದಲೇನೇವಾ ಅಲ್ಲಕತ್ತಾರ ಅವರು.
ಒಳ್ಳೇದೇನಾರ ಅನುಭವ ನಾಲ್ಕು ಮಾತ ಹೇಳ್ತಾರ ಅಂತ ಹೇಳಿ ಇಲ್ಲಿ ಕರ್ಸ್ಯಾರ ಎರಡು ಮ್ಯಾಳಿಗೆ.
ಹೌದ್ ಹೌದಾ?
ಅದಕ್ಕ ಅಂತ ಮಾತುಗಳನ್ನ ಏನಾರ ಹೇಳಂದ ಕಾಲಕ್ಕ ಇರ್ಲಿ, ಮುದುಕ ವಯಸ್ಸಾಗ್ಯದ ಏನೂ ಆಗೋದು.
ಹೌದ್.
ಈ ಗಿಡ ನಿನಗೊಂದು ಖೂನ್ ಹೇಳ್ತತಮ್ಮ, ಇದು ಲಕ್ಷ್ಯ ಇರ್ಲಿ ನಿನಗಿದು ಗಿಡ ಅದಮ್ಮೆ
ಬರೇ ಮಾತ್ ಐತಲ್ರಿಪ್ಪ ಬೇನ್ ಗಿಡ
ಬೇನ್ ಗಿಡ ಅದ. ಇದಕ್ಕೆ ಏನದ ತಪ್ಪಲೆಲ್ಲ ಹಸಿರದಾವ, ಹಸಿರಾದವ ಕರೆ ಅದ್ರಾಗ ಒಂದು ಹಣ್ಣಾಗಿ ಎಲಿ ಬೀಳ್ತದ.
ಹಸರು ಐತಲ್ರಿ, ಬೀಳ್ತದಲ್ರಿ ಹಣ್ಣಾಗಲ್ರಿ ಅಲ್ಲಿ.
ಅದನ್ನು ಮೊದಲು ಒಮ್ಮೆ ಹಸಿರು ಇದ್ದದ್ದು ಎಲಿನೇ ಅದ, ಅದು ಒಮ್ಮೆ ತೆಳಗೆ ಬಿದ್ದಾದ,
ಹೌದಾ, ಎಳೆಯದ ಮತ್ ಹಿಂದಾಡಿ ಹಣ್ಣಾಗಿ ತಳಗ್ ಬೀಳ್ತದ.
ತೆಳಗ ಬೀಳ್ತದ. ಪ್ರತಿಯೊಂದು ಎಲಿನೂ ತೆಳಗ ಬೀಳ್ಬೇಕಾಗ್ಯದ. ಯಾಕ್ರಿ? ಹುಟ್ಟಿದೊಮ್ಮೆ ಸಾಯ್ಬೇಕಾಗ್ಯದ, ಕಟ್ಟಿದೊಮ್ಮೆ ಬೀಳ್ ಬೀಳ್ಬೇಕಾಗ್ಯದ.
ಹೌದಾ?
ಅದಕ್ಕೆ
ಏನ್ ಹೇಳಿದ್ರು?
ಏನಿಪ್ಪ?
ಹುಟ್ಟಿದ ಹುಳವೊಮ್ಮೆ ಸಾಯುವದ, ಕಟ್ಟಿದ ಮನೆ ಒಮ್ಮೆ ಬೀಳುವದ.
ಹೌದೌದು,
ಹುಟ್ಟಿದ ಹುಳವೊಮ್ಮೆ ಹುಟ್ಟಿದ ಹುಳವೊಮ್ಮೆ ಸಾಯುವದ, ಕಟ್ಟಿದ ಮನೆ ಒಮ್ಮೆ ಬೀಳುವದ. ಸೃಷ್ಟಿಯ ನೇಮವಿದೋ ಎಲೋ ಮಾನವ, ಸೃಷ್ಟಿಯ ನೇಮವಿದೋ ಎಲ ಮಾನವ.
ಹೌ
ಜಗತ್ತೇ ನಿಯಮ ಬಂದದ ಹಿಂಗ.
ಐತಲ್ರಿಪ್ಪ.
ನಮ್ಮ ನಿಮ್ಮದಲ್ಲ, ಯಾವ ಕಾಲದಾಗ ಹುಟ್ಟ್ಯದ ಅನ್ನೋದು ನಿನಗ ಅದ್ರಾಗ ಬಡ್ಡಿ ಒಳಗ ಕೈ ಹಾಕ್ತಿ ಏನಾರೇ ಮಾತಾಡ್ತಿದ್ದೇವೆ. ಅದಕ್ಕೆ ಜಗತ್ತಿನೊಳಗ ಗುರು ಮತ್ತ ದೇವರ ಅನಂತದ ಎರಡು ವಿಷಯ ಇಟ್ಟದ.
ಹೌದ್ ಹೌದ್ ಇಟ್ಟಲ್ರಿಪ್ಪ.
ಇದ್ರೊಳಗ ಒಳ್ಳೆಯ ವಿಷಯನ ಹಿಡ್ಕೊಂಡು ಪಾಲನೆ ಮಾಡಿ ಮಾತಾಡ್ತಾನ ಮಾಸ್ತರ, ಬಹಳ ಚಂದ ಮಾತಾಡ್ತಾನ ಅಂತ ನಾ ಮಾತು ಹೇಳಿದ.
ಅವ್ರೇ ಅಂತಾರಿಪ್ಪ.
ಅವ್ರು ಏನು ಹೇಳಿದ್ರಪ್ಪ ಅಂತಂದ್ರೆ, ಈ ಕಡೆ ಟೊಂಗ್ಯಾಗ ಬಂದಾರಿ, ತುದಿ ಅಲ್ಲೇ ಬಡ್ಡಿ ಅಲ್ಲೇ ನಿಂತದ, ಏಕದಮ್ಮ ತುದಿಯಾಗೆ ತೆಗೆದು ಬಿಟ್ಟಾರ.
ಹೌದಾ, ಭಾಟಿ ಬಿಟ್ಟಾರ, ತುದಿಗೆ ಹತ್ತಾರ ಒಮ್ಮೆ ಹೋಗಿರು.
ತಳಪಾಯದೊಳಗ ಬಡ್ಡಿ ನಿನ್ನ ಗುರುವಿಂದ ಹಿಡಿದಿದೆಪ್ಪ ಅಂತಂದ್ರ ಗುರುವಿಂದಿಂದ ಏನಾಯ್ತು? ಮೊಟ್ಟ ಮೊದಲ ಗುರುವಿನ ಕೆಲಸ ಏನದ, ಎಲ್ಲಿ ಅದಾನ ಗುರು?
ಹೌದಾ, ತಳಪಾಯ ಹಾಕಪ್ಪ ಮೊದಲು ತಳಪಾಯ, ತುದಿ ತುದಿ ಹೋಗಬೇಡ,
ಅದಕ್ಕೆ ಹೇಳಾರವರು, ನಂಬು ನಂಬಲೆ ಮನವೇ ಹಂಬಲಸಿ ನೀ ಕೆಡಬ್ಯಾಡ.
ಕೆಡ ಬೇಡ.
ನಂಬು ನಂಬಲೆ ಮನವೇ ಹಂಬಲಿಸಿ ಕೆಡಬ್ಯಾಡ, ಸಂಬನೊಲಮಿಗೆ ನಂಬಿಗೆ ಕಾರಣ.
ಹಾ ಕಾರಣ.
ದೇವರನ್ನು ನಂಬಿದವರು ಜಗತ್ತಿನೊಳಗ ಯಾರೂ ಕೆಟ್ಟಿಲ್ಲ, ದೇವರನ್ನ ಬಿಟ್ಟವರು ಭೂಮಿ ತಲೆ ಮೇಲೆ ಉಳಿದಿಲ್ಲ.
ಹೌದಾ, ಯಾರು ಉಳಿದಿಲ್ಲ.
ಜಗತ್ತನ್ನೇ ಈ ದೇವರದಿಂದ ಹುಟ್ಟ್ಯದ. ಜಗತ್ತಿನೊಳಗೆ ಎಷ್ಟು ಮಂದಿ ಗುರುಗಳದಾರ, ಇದಕ್ಕೆಲ್ಲ ದೇವರೇ ಕಾರಣ ಅಂತೇಳಿ ನಾನು ನಿನಗೆ ಹೇಳ್ತಾ ಹಿಂಗ.
ಹೌದು ಹೌದ್ರಿಪ್ಪ.
ದೇವರ ಅದಾನ ಅಂತ ಹೇಳ ಈ ಜಗತ್ತು ನಡೆದದ.
ಹೆಂಗ ಅದಾನ?
ಹೆಂಗ್ರಿಪ್ಪ?
ದೇವನ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು, ಜೀವಿಗಳೆಲ್ಲ
ಹೌದು ಹೌದು. ಎಲ್ಲಾನ ಗುರು?
ಬಾಡಿಗೆದಾರರು,
ನಾವು ನೀವು.
ಜಿನ್ನ ಜೀವಿಗಳೆಲ್ಲ
ಹೌದು.
ದೇವನ ಮನೆ ಇದು, ಈ ಜಗವೆಲ್ಲ ದೇವನ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ ದೇವನ ಮನೆ ಇದು, ಈ ಜಗವೆಲ್ಲ ದೇವನ ಮನೆ ಈ ಜಗವೆಲ್ಲ.
ಪ್ರತಿನೂ ಜಗತ್ತೇ ನಡಿಬೇಕಾಗಿದ್ರೆ ದೇವರಿಲ್ಲದೆ ಎಲ್ಲಿನೂ ಯಾರಿಗೂನು ಮಾಡಾಕ ಸಾಧ್ಯ ಇಲ್ಲ.
ಹಾ
ಜಗತ್ತಿನೊಳಗ ದೇವರೇ ಶ್ರೇಷ್ಠ ಆದಾನ ಅಂತ ಹೇಳಿ ನಮ್ಮ ಪಾಲಿಗೆದ ದೇವ್ರನ್ನ ಹೆಚ್ಚು ಮಾಡಿ ಇವತ್ತು ಮಂಗಳಾರತಿ ಮಾಡ್ತಿದ್ದೇವೆ ಸಭಾದ ಕೈ ಅಂತ ಹೇಳೋದು.
ಹೌದಾ? ದೇವ್ರ ಹೆಚ್ಚು ಮಾಡೋ ಮಂಗಳಾರತಿ ಮಾಡೋದು ಇಲ್ಲಿ.
ಕೇಳ ಮಾತು ನಾ ಎಲ್ಲಿ ಹಾಕಿರ್ತೆ ಪಾಯ, ನೀ ಎಲ್ಲಿ ಮಾತಾಡಿ ಇದರ ಮೇಲೆ ತಿಳ್ಕೊ.
ಇಲ್ಲೇ ತಿಳ್ಕೊಬೇಕಾಗ್ಯದ, ತಿಳ್ಕೊಂಡು ಉಳಿಬೇಕಾಗ್ಯದಪ್ಪ ಇನ್ನ.
ಅನಂತ ಯೋಗ, ಇಷ್ಟ ಯೋಗ, ಅದ್ಭುತ ಯೋಗ, ತಾಮಸ್ ಯೋಗ, ತಾರಜ ಯೋಗದಾಗ ಸೃಷ್ಟಿಯನ್ನು ನಿರ್ಮಾಣ ಮಾಡ್ಯಾರ.
ಹೌದು ಹೌದು ಮಾಡ್ಯಾರಿಪ್ಪ.
ಅಲ್ಲಿ ನಿನ್ನ ಗುರು ಯಾರಿದ್ರು?
ಅಲ್ಲಿ ಯಾರು ಇದ್ರು ನಿಮ್ಮ ಗುರು? ಎಲ್ಲದನಪ್ಪ ನಿಮ್ಮ ಗುರು?
ಆ ವಿಚಾರ ಮಾಡು. ಅನಂತ ಯೋಗ, ಇಷ್ಟಾಣ ಯೋಗ, ಅದ್ಭುತ ಯೋಗ, ತಾಮಸಿ ತಾರಜ ಯೋಗದಾಗ ಸೃಷ್ಟಿಯನ್ನು ನಿರ್ಮಾಣ ಮಾಡ್ಬೇಕಾದ್ರೆ ಮೂರು ಮಂದಿ ಮಾಲಕರದಾರ, ಮೂರು ಮಂದಿ ಪಾಲಕರ ಅವರೇ ಅದಾರ.
ಹೌದು ಹೌದು.
ಅವರು ಯಾರ್ಯಾರು?
ಅವ್ರು ಯಾರು ಸರ?
ಬ್ರಹ್ಮ, ವಿಷ್ಣು, ಮಹೇಶ್ವರ, ಇವರೇ ಮೂರು ಮಂದಿ ಪಾಲಕರು, ಮೂರು ಮಂದಿ ಮಾಲಕರು, ಸೃಷ್ಟಿ ಆಳುವಂತವ್ರು ಅವರೇ ಅದಾರ.
ಹೌದು.
ಬ್ರಹ್ಮ ವಿಷ್ಣು ವಿಚಾರ ಮಾಡಿದ್ರು. ಪರಮಾತ್ಮ ಹೇಳಿದ ಒಂದು ಮಾತ ನಿನ್ನ ಗುರುವಿನ ಖೂನಿನಲ್ಲಿ
ಏನ್ ಹೇಳಿದ ಪರಮಾತ್ಮ ಮಾತು?
ಈ ಸೃಷ್ಟಿಯನ್ನು ರಚನಾ ಮಾಡ್ರಿ, ಸೃಷ್ಟಿಯನ್ನು ಉತ್ಪನ್ನ ಮಾಡ್ರಿ ಅಂದ ಕಾಲಕ್ಕ ಬ್ರಹ್ಮ ವಿಷ್ಣು ಅವತಾರ ವಿಚಾರ ಮಾಡುತ್ತಾರ.
ಅಲ್ಲ, ಏನ್ ಹೇಳ್ತಾರ?
ಭಗವಂತ ಪರಮಾತ್ಮ ಸೃಷ್ಟಿಕರ್ತ ಮಾಲಕ, ಇವತ್ತ ಸೃಷ್ಟಿಯನ್ನು ರಚನಾ ಮಾಡ್ಬೇಕಾದ್ರೆ ಹೆಂಗ ಮಾಡ್ಬೇಕು ನಮಗ ಗುರುತಾಗದ್ದು.
ಹೌದು. ಹೌದು.
ಎಟ್ಟು ಮಾಡ್ಬೇಕು, ಎಟ್ಟು ಉದ್ದ ಮಾಡ್ಬೇಕು, ಎಟ್ಟು ಅಗಲ ಮಾಡ್ಬೇಕು ಅಂತೇಳಿ ವಿಚಾರ ತಿಳಿಯಲ್ದು ಅಂದ ಕಾಲಕ್ಕ ಅವಾಗ ಪರಮಾತ್ಮ ಹೇಳ್ದ,
ಹಾ ಹಾ. ಏನ್ ಹೇಳ್ದ ಮಾತು?
ಸೃಷ್ಟಿಯನ್ನು ರಚನಾ ಮಾಡ್ಬೇಕಾದ್ರೆ ನನ್ನ ಶ್ವಾಸದಿಂದ ನನ್ನ ಶರೀರದಾಗ ಹೋರಿ.
ಅಲ್ಲ.
ಯಾವಾಗ ನನ್ನ ಶರೀರದಾಗ ಹೋಗ್ತೀರಿ, ಶರೀರದಾಗ ಹೋಗಿ ನೋಡ್ಕೊಂಡು ಬಂದು ಈ ಸೃಷ್ಟಿಯನ್ನು ರಚನಾ ಮಾಡಿ.
ಹೌದೌದು.
ಅವಾಗ ಪರಮಾತ್ಮನ ಶ್ವಾಸದಿಂದ ಬ್ರಹ್ಮ ವಿಷ್ಣು ಶರೀರದಾಗ ಹೋಗಿ ನೋಡ್ಕೊಂಡು ಬಂದು ಇದನ್ನ ಸೃಷ್ಟಿಯನ್ನು ರಚನಾ ಮಾಡಿರುವುದು ಇದು ದೇವರ ಸೃಷ್ಟಿ.
ಹೌದಾ ದೇವರ?
ಇದು ನಾವೆಲ್ಲ ತಿರುಗಾಡೋದು ಇದನ್ನ ದೇವರ ಸೃಷ್ಟಿ ಅದ, ದೇವರು ಮಾಡ್ಯಾನ.
ಹೌದಾ?
ಹೆಂಗ ಬ್ರಹ್ಮಾಂಡ ಐತಿ ಹಂಗ ಪಿಂಡಾಂಡ ಆಗ್ಯದ. ಪಿಂಡಾಂಡ ಇದ್ದಂಗೆ ಬ್ರಹ್ಮಾಂಡ ಮಾಡಿದವ ಇವ ದೇವರ ಮಾಲಕ. ಜಗತ್ತಕ್ಕ ಅನ್ನ ಹಾಕ್ಯಾನ, ಸಾಕಿ ಸಲುವಿ.
ಹೌದು.
ಇರುವೆ ಎಂಬತ್ತ ನಾಲ್ಕು ಲಕ್ಷಕ್ಕೆಲ್ಲ ಜೀವರಾಶಿಗಳ ಅನ್ನ ಹಾಕಿ ಸಾಕಿ ಸಲುವಂತ ಕೃತನೆ ಯಾರ್ದು? ಪರಮಾತ್ಮನದ.
ಅಲ್ಲ.
ಯಾ ಗುರುವರೇ ಯಾವನಿಗೆ ತಂದು ಕೊಟ್ಟಾನೇನೇನಾರೆ ಆದೇನ ತಕ್ಕಂತವನು ಬಲ್ಲಿ
ಹೌದು. ಇಲ್ಲ, ಹೊಟ್ಟೆ ಇಲ್ಲ.
ಬರೇ ಒಂದು ಕಲ್ಲಿನೊಳಗಿನ ಕಪ್ಪಿಗೆ ಅನ್ನ ಹಾಕುವಂತ ತಾಕತ್ತು ಯಾರಿಗೆದ? ಪರಮಾತ್ಮಗದ.
ಹೌದು.
ಹಾ, ದೇವರಿಗೆ ಅದ, ದೇವರಿಗೆ.
ದೇವರಲ್ಲಿ ಇಂಥ ತಾಕತ್ತದ.
ನಿಮ್ಮ ಗುರುವಿನಲ್ಲಿ ಏನದಪ್ಪ ಇಲ್ಲಿ?
ನಿಮ್ಮ ಗುರುವಿನ ಬಲ್ಲಿ ಏನ್ ಹೇಳ್ದ? ಸಾಣದೊಂದು ಮಾತು ಹೇಳ್ಯಾರಿ. ಹಾಲು ಮತ್ತ ಸಿದ್ಧಟಿಗಳಿಂದ ನೋಡ್ರಿ, ವಿಚಾರ ಮಾಡ್ರಿ.
ಹೌದು.
ಗುರುವಿನ ಬಲ್ಲಿ ಮಾಳಿಂಗರಾಯ ಸಾಣಿ ಬೇರಾಗಿ ಸವದ ಸೆರಗಂದ ಕೊಟ್ಟಾಗಿ ನವಿದ.
ಹೌದು.
ಗುರುವಿನ ಸಂಬಂಧ ಶರೀರ ಮುಡುಪಿಟ್ಟ. ಆದ್ರ ಅಂತ ಗುರು ಮಾಳಿಂಗರಾಯಗ ಐಶ್ವರ್ಯಗಳನ್ನು ಕೊಟ್ಟಾನ. ಏನು ಕೊಟ್ಟಾನಲ್ಲಿ?
ಏನು ಕೊಟ್ಟನಪ್ಪ?
ಏನು ಕೊಟ್ಟಿಲ್ಲ ಗುರು ಐಶ್ವರ್ಯ?
ಗುರು ಏನು ಕೊಟ್ಟಾನ? ಸಾಕ್ಷಾತ್ ನನ್ನಪ್ಪ ಪರಮಾತ್ಮನೇ ಬಂದಾನ ಧರೆಗಿಳಿದು ಅವನೇ ಆಶೀರ್ವಾದ ಮಾಡಿ
ಆಹಾ, ದೇವ್ರ ಕೊಟ್ಟಾನ ದೇವ್ರ.
ದೇವ್ರನ್ನ ಕೊಟ್ಟಾನ. ಸಾಕ್ಷಾತ್ ಇಂಥ ಕೆಟ್ಟ ಕಲಿಯುಗದಾಗ ಕೊಟ್ಟಿ ಮಂದಿ ನಿಂದ್ಯಾಡು ಮಂದಿ ಇದ್ರ ಸಹಿತ ವರ್ಷಗೊಮ್ಮೆ ದೀಪಾವಳಿ ಹಬ್ಬಕ್ಕೆ ಸಾಕ್ಷಾತ್ ಪರಮಾತ್ಮನೇ ಬಂದು ಮಾಳಿಂಗರಾಯ ಮುಂಡ ಸುತ್ತ ಹೋಗ್ತಾನ.
ಹೌದು.
ಗುರುವಿನ ಖೂನ್ ಯಾನ್ ಉಳಿತದೆ?
ಏನು ಕೊಟ್ಟಾನಪ್ಪ ನಿಮ್ ಗುರು ಇಲ್ಲಿ ಬಂದು?
ದೇವ್ರು ಕೊಟ್ಟ ಮುಂಡ ಸಾರ.
ಹಾ ಹಾ
ದೇವರು ಕೊಟ್ಟದ್ದೇ ಉಳಿದಾದ, ನಿನ್ನ ಗುರು ಕೊಟ್ಟದ್ದು ಯಾನೂ ಖೂನಿಲ್ಲ.
ಗುರು ಬರಕ್ ಗುರು ಬರಕ್ ಕಾಡ್ಯಾನ ಅವನಿಗೆ.
ಹೌದು ಹೌದು.
ಗುರು ಬರ ಕಾಡಿ ನೋಡ್ಯಾನ, ಹುಲಿ ಗಿಣ್ಣು ಬೇಕಾಗ್ಯದ ನನಗಂದಾನ.
ಹೌದು ಹೌದು.
ಇಂಥದೇ ಬೇಡ ಅನ್ಕರೆ ಅವ ಕೊಟ್ಟದು ಗುರುವಿಂದ ಯಾನೂ ಉಳಿಲಿಲ್ಲ. ಸಾಕ್ಷಾತ್ ಪರಮಾತ್ಮನೇ ಅವನಿಗೆ ಭೇಟಿಯಾಗಿ ಬೇಡಿದ ವರವನ್ನ ಕೊಟ್ಟಾನ.
ಅದಕ್ಕೆ ಹೇಳ್ತಾರೆ ಸರ್ ಪುರಂದರದಾಸರು, ಶ್ರೀ
ಏನ್ ಹೇಳಿದ್ರು? ಏನಾಯ್ತು?
ನೀನಿರುವ ತನಕ, ಶ್ರೀ ಹರಿಯನಗೆ ನೀನಿರುವ ತನಕ,
ಹೌದೌದು.
ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ.
ಅದಕ್ಕೆ ಹೇಳ್ತಾರ ಮಹಾತ್ಮರು,
ಏನ್ ಹೇಳ್ತಾರಪ್ಪ?
ಮಾಡಿ ಮಾಡಿ ಕೆಟ್ಟಾರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟಾರೋ ನಿಜವಿಲ್ಲದೆ, ಮಾಡುವ ನೀಡುವ ಮನಸ್ಸೊಂದಿದ್ದರೆ ಕೂಡಿಕೊಂಡ ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಅಲ್ಲ, ಹೌದೌದು
ಹನ್ನೆರಡನೇ ಶತಮಾನದಾಗ ಅಣ್ಣ ಬಸವಣ್ಣಪ್ಪ ಹೇಳ್ಯಾನ ಮಾತ.
ಹೌದು
ಹನ್ನೆರಡನೇ ಶತಮಾನದಾಗ ಅಣ್ಣ ಬಸವಣ್ಣಪ್ಪ ಹೇಳಬೇಕಾಗಿದ್ರ ಅಲ್ಲಿ ಕೆಲವೊಂದು ಜನ ಕೊಟ್ಟಿ ಜನ ಇತ್ತು, ನಿಂದ್ಯಾಡು ಜನ ಇತ್ತು.
ಹೌದು ಹೌದು ಹೌದು
ಬಸವಣ್ಣಪ್ಪನ ನೇಮ ಕೆಲಸ ಮಾಡ್ತಾ ವಿಚಾರ ಮಾಡಿದ್ರು.
ಹೌದೌದು.
ಬಸವಣ್ಣಪ್ಪ ನೇಮ ಏನಿತ್ತಪ್ಪ ಅಂತಂದ್ರ,
ಏನಂತ್ರಿ ಸರ?
ಕಲ್ಯಾಣ ಮಂಟಪದೊಳಗ ಲಿಂಗ ಕಟ್ಕೊಂಡು ಊಟ ಮಾಡುವುದು ನೇಮ ತೆಗೆದಿರೋರು.
ಏನು ಕಲ್ಯಾಣ ಮಂಟಪದಾಗ ಲಿಂಗ ಕಟ್ಕೊಂಡನ ಊಟ ಮಾಡಬೇಕು.
ಊಟ ಮಾಡ್ಬೇಕಾಗಿತ್ತು.
ಹೌದು ಹೌದು.
ಆದ್ರೆ ಇಬ್ರು ಏನು ಮಾಡಿದ್ರಪ್ಪ ಅಂತಂದ್ರ, ಲಿಂಗ ಇಲ್ಲೇ ಒಳಗ್ ಹೋಗಿದ್ರು ಅವರು.
ಏನು ಲಿಂಗ ಇಲ್ದೇನೆ ಒಳಗೆ ಹೋಗಿದ್ರು.
ಲಿಂಗ ಇಲ್ಲೇ ಒಳಗ ಹೋದ್ರು.
ಹೌದು
ಅವಾಗ ಲಿಂಗ ಅವರ ನೋಡ್ ನೋಡಿ ಚೆಕ್ ಮಾಡಿ ಒಳಗ ಬಿಡ್ತಿದ್ರು. ಅವ್ರ ಕೊಳ್ಳಾಗ ಲಿಂಗ ಇದ್ದಿದ್ದಿಲ್ಲ, ಹೊಳ್ಳಿ ಕಳಿಸಿದ್ರು.
ಹೌದು
ಯಾವಾಗ ಹೊಳ್ಳಿ ಕಳಿಸಿದ್ರು, ಇವ ಅಸ್ಸಾಂಗಳು ಏನು ಹೊಳ್ಳಿ ಬಂದು ನೋಡು.
ಹೌದು.
ಇಲ್ಲಿ ಅದಾರಲ್ಲ ಮಾತಾಡ್ತಾರ ಮಾಸ್ತರ್ ಅವರು.
ಇಬ್ಬರು ಮಂದಿ ಇವ್ರು ಹೊರಗೆ ಬಂದವ್ರು ಏನ್ ಮಾಡಿದ್ರು?
ಇಂಥ ಕ್ಯಾಂಪ್ಗಳು ಏನು ಮಾಡಿದ್ರಂದ್ರ, ಸಂತ್ಯಾಗ ಹೆಣ್ಮಕ್ಳು ಬದನಿಕಾಯಿ ಮಾರ್ತಿರು, ಇಬ್ರು ಒಂದೊಂದು ಬದನಿಕಾಯಿ ತಗೊಂಡ್ರು.
ಅದನ್ನ ಲಿಂಗ ಮಾಡಿ ಕಟ್ಕೊಂಡು ಒಳಗೆ ಹೋದ್ರು.
ಅಂಗಡಿಯಂಗ ಹೊಸ ಅರ್ಬಿ ತಗೊಂಡು ಕೊಳ್ಳ ಕಟ್ಟಿ ಜೋತ್ ಬಿಟ್ರು.
ಹೌದು
ಜೋತ್ ಬಿಟ್ಟು ಹೋಗಿ ಪಾಳಿಗೆ ನಿಂತ್ರು.
ಹೌದ್
ನಾಲ್ಕೈದು ಮಂದಿದ ಪಾಳಿ ಇತ್ತು. ಮುಂದೆ ಎತ್ತಲಾಕ ಚಾಲು ಮಾಡಿದ್ರು ಕೊಳ್ಳಾನ ಲಿಂಗ.
ಹೌದು
ನೋಡ್ರಿ ಮಕ್ಕಳೇ ನಾವು ಲಿಂಗ ತಂದಿದ್ದೇವು, ನೋಡ್ರಿ ಮಕ್ಕಳೇ ನಾವು ಲಿಂಗ ತಂದೇಳಿ ಎತ್ತವ್ರಿ.
ಹೌದು
ದ್ವಾರಪಾಲಕರು ಏನು ಕಾಲು ಮಾಡ್ತಿದ್ರು, ಇವ್ರ ಲಿಂಗ ಚೆಕ್ ಮಾಡ್ಲಿ, ಬದಾಸಿ ಹೊಳ್ಳಿ ಅದು ಗಡಿಗಳು ಅಂತೇಳಿ ಒಳಗೆ ಬಿಟ್ರು.
ಹೌದ್
ಏನು ಒಳಗ ಹೋದ್ ನೋಡು, ಬಸವಣ್ಣಪ್ಪ ನೀವು ಪಸಾಸಿ ಆಸಾಮಿಗಳು ಒಳಗೆ ಬಂದಾವಲ್ಲ,
ಹೌದು.
ಹೌದು.
ಇವಾಗ ಸರಿಯಾಗಿ ಶಿಕ್ಷಾ ಕೊಡಬೇಕು, ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತೇಳಿ ವಿಚಾರ ಮಾಡಿ
ಏನ್ ಹೇಳ್ತಾರೆ ಬಸವಣ್ಣವರು?
ಬಸವಣ್ಣಪ್ಪ ಹೇಳ್ದ, ನೀವು ಊಟ ಮಾಡೋಕ್ಕಿಂತಲ ಮುಂಚಿತವಾಗಿ ನಿಮ್ಮ ಕೊಳ್ಳಾನ ಲಿಂಗ ತೆಗೆದ ಕೈಯಾಗ ಹಿಡಿದು ಪೂಜೆ ಮಾಡಿ ನಿವೇದ್ಯ ಮಾಡಿ ಒಮ್ಮೆ ಎಲ್ಲಾರ್ದು ಪಂಕ್ತಿ ಸಾಗಬೇಕು.
ಹೌದು ಹೌದ್
ಅವಾಗ ಲಿಂಗ ಇದ್ದವ್ರಿಗೆ ಅಂಜಿದ್ದಿದ್ದಿಲ್ಲ, ಬಡ ಬಡ ಬಿಚ್ಚಿದ್ರು, ಕೈಯಾಗ ಹಿಡಿದ್ರು.
ಹೌದ್ ಹೌದು
ಅವಾಗ ಏನು ಇವ್ರು ಏನು ಕೂತಿರ್ಲ ಎರಡು ಅಸ್ಸಾಮಿಗಳು, ಇವ್ರು ಸುಮ್ಮನೆ ಕೂತಿರು, ಬಿಚ್ಚಿದ್ದಿಲ್ಲ, ಮಂದ್ಯಾಗ ಮಾನ ಹೋತಂತೇಳಿ.
ಹೌದು ಹೌದ್
ಏ ಹುಡುಗರೇ ನೀವಕ್ಕ ಸುಮ್ಮ ಕೂತಿರೋ, ನಿಮಗೂ ಎರಡು ಲಿಂಗ ಬಿಚ್ಚರಿ,
ಹೌದು.
ಪಂಕ್ತಿ ಒಮ್ಮೆ ಸಾಗ್ಬೇಕಂದಾಗ ಅವಾಗ ಅಂದ್ರು, ಯಪ್ಪ ಬಸವಣ್ಣಪ್ಪ ನಿನಗ ಮೋಸ ಮಾಡ್ಲಾಕ ಬಂದೇವು, ನಿನಗ ಹೊಡಿಲಾಕ ಬಂದೇವು, ಪಸಾಸಿ ಒಳಗ ಬಂದಿದ್ದೇವು.
ಸಾಲತ್ ಭಕ್ತಿ ಕೂತದ ಊಟ ಚಾಲು ಬರ್ಬೇಕಾಗ್ಯದ ಈಗ ಸದ್ಯ.
ಇವತ್ತಿನ ದಿವಸ ಮೋಸದ ಮಲಿ ನಮ್ಮ ಮ್ಯಾಲ ಒಗದಿ ಅಣ್ಣ ಬಸವಣ್ಣಪ್ಪ ನೀ ಸಾಕ್ಷಾತ್ ದೇವರ ಅಂತ ಹೇಳಿ ಸಾಷ್ಟಾಂಗ ಅಡ್ಡ ಬಿದ್ರು.
ಹೌದು
ಅವಾಗ ಬಸವಣ್ಣಪ್ಪ ಏನು ಮಾಡಿದ, ಬದನೆಕಾಯಿ ಹೋಗಿ ಲಿಂಗ ಮಾಡಿ ತೋರಿಸಿದ.
ಹೌದ್
ಅಣ್ಣ ಬಸವಣ್ಣಪ್ಪ ಶರಣ ಬಸವಣ್ಣಪ್ಪ ದೇವರಾಗಿ ಜಗತ್ತಿನೊಳಗೆ ಕೀರ್ತಿಯನ್ನು ಉಳಿಸ್ಯಾನ. ದೇವರು ಮಾಡೋ ಕಾರ್ಯ ಇದೆ ಇದನ್ನು.
ಹೌದು
ನಿಮ್ಮ ಗುರು.
ಬದನೆಕಾಯಿನೇ ಲಿಂಗ ಮಾಡಿ ತೋರ್ಸ್ಯಾನ.
ಹೌದು
ಇದು ದೇವರ ಕಾಯಕ, ದೇವರಲ್ಲಿ ತಾಕತ್ತೈತಿ.
ಹಾ ಐತಲ್ರಿಪ್ಪ,
ಹೌದು
ಆದ್ರೂ ದೇವರಲ್ಲಿ ಯಾರಿಗೆ ಏನು ಕೊಡಬೇಕು ಏನು ಬಿಡಬೇಕು ಅವನಲ್ಲಿ ಎಲ್ಲಾನು ಗೊತ್ತದ.
ಗೊತ್ತೈತ್ರಿಪ್ಪ. ಹೌದು.
ಗುರುವಿನ ಬಲ್ಲಿ ಏನು ಗೊತ್ತೈತಿ, ಗುರುವಿನ ಸೃಷ್ಟಿ ಯಾವಾಗ ಅನ್ನುವಂತ ಮಾತ ಮುಂದಿನ ಸಂಧಿಗೆ ಬಹಳ ಒಳ್ಳೆಯ ರೀತಿಯಿಂದ ನಮ್ಮ ಸರ್ಜೋಡಿ ಮಾಸ್ತರ್ ಮಾತಾಡ್ತಾರ.
ಹಾ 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 ಹಾ
ಹೌದು.
ಹೇಳ್ತಾರಪ್ಪ ಅವರು.
ಒಂದು ನಾಲ್ಕು ಮಾತ ಹೇಳಿದ್ರ ಅದನ್ನ ತಲೆಯಾಗ ಉಳಿಬೇಕು.
ಆಹಾ, ಬರುವ ವರ್ಷ ತನ ನೆನಪಿರ್ಬೇಕು, ತಲೆ ಕಿವು ಅನ್ಬೇಕ.
ಆರು ವರ್ಷದ ಹುಡುಗರು ಹಿಡಿದು ಅರವತ್ತು ವರ್ಷ ಮುತ್ಯಾಗೊಳಿ ಸಹಿತ ಅದನ್ನ ಅರ್ಥ ಆಗ್ಬೇಕು.
ಹೌದಾ? ಮಾತು ಹೇಳಿದ್ರೆ ತಲೆಲ್ಲ ಕೂದಲು ನಿಗಿರಿ ನಿಂದಿರ್ಬೇಕು, ತಲೆಲ್ಲ ಕೂದಲ.
ಅಂತ ಮಾತುಗಳನ್ನ ಏನಾರ ನಾಲ್ಕು ಮುಂದಿನ ಸಂಧಿಗೆ ಹೇಳ್ತಾನಂತ ಒಂದು ವಿಶ್ವಾಸ ಇಟ್ಟು ಅದಕ್ಕ ಇನ್ನ ಒಳ್ಳೆಯ ರೀತಿಯಿಂದ ನನ್ನ ತಾಯಿ ಬಳಗದವ್ರು ಕೂತಾರ.
ಹಾ ಹಾ ಐತಲ್ರಿಪ್ಪ. ಎದ್ದು ಹೋಗಂದ್ರಿ ಏನ್ರಿ ಅವ್ರಿಗೆ?
ಏ ಹಂಗಲ್ಲ, ನಮ್ಮ ಹೆಣ್ಮಕ್ಳ ಬಳಗಪ್ಪ ಅಂತಂದ್ರ ಯಾವಾಗಿದ್ರು ಬಹಳ ಸಮಾಧಾನ ಶಾಂತಿ.
ಹೋಗಿ. ಹಾ ಹೌದು ಹೌದು, ಬಾಳ ಸಮಾಧಾನಪ್ಪ.
ನಮ್ಮ ಕ್ಯಾಂಪ್ ಬೇರೆ ರೀ.
ಹೆಂಗ್ರಿಪ್ಪ ಇದು?
ನಮ್ಮ ಕ್ಯಾಂಪ್ ಯಾವಾಗ ತೆಳಗ್ ಕುಂಡಿರ್ತಾರ, ಯಾವಾಗ ಹೋಗ್ತಾರ, ಯಾವಾಗ ಬರ್ತಾರ ಗುರ್ತಿದ್ದಿಲ್ಲ.
ಅವ್ರು ಹೊರಗೆ ಎದಕ್ ಹೋತಾರ ಗೊತ್ತಿಲ್ಲ ನಿಮಗ.
ಯಾಕೆ ಹೋಗ್ತಾರೋ
ನೈಟಿ ಹೊಡ್ಲಾಕ ಒಂದ್ ಗ್ಲಾಸ, ಒಂದ್ ಮ್ಯಾಗ ಒಂದ್ ಓಟಿ, ಒಂದ್ ಒಟಾಣಿ ಚಿ ಇದು ಅನ್ರಿ ಚಾಕ್ಲೇಟ್.
ಹಿಂಗೆ ಆಗಿತ್ತ ನಿನ್ನ ನಿನ್ನ ಸಂಬಂಧ ಹೇಳೋದು ಒಂದು ಮಾತ.
ಏನ್ರಿಪ್ಪ ಅದು?
ಹಲೋ.
ಹಲೋ.
ಓಯಪ್ಪ.
ಹಾ, ಇರ್ಲಿ, ಇನ್ನೇನು ಬಹಳ ಮಾತಾಡೋಣ ಬೇಡ. ನಮ್ಮ ತಾಯಿ ಬಳಗದವ್ರು ಕೂತಾರ. ಆ ತಾಯಿ ಬಳಗದ ಮ್ಯಾಲ ಒಳ್ಳೆಯ ರೀತಿಯಿಂದ ಹೆಣ್ಣು ಮಕ್ಕಳ ಹೆಂಗ ಗಂಡನ ಮನೆ ಒಳಗ ಗರ್ತಿಯಾಗಿ ಉಳಿದು ಆ ಗಂಡನ ಮನೆ ಹೆಸರು ಯಾವ ರೀತಿಯಾಗಿ ತರಬೇಕು, ತವ್ರ ಮನೆ ಹೆಸರು ಹೆಂಗ ಉಳಿಸ್ತಾರ ಅಂತ ಒಂದು ಐದೇ ಐದು ನುಡಿ ಚಾಲ ಹಾಡೋನು.
ಆಹಾ, ಅವ್ರ ಮ್ಯಾಲ ಒಂದು ಒಂದು ಚಾಲ ಹಾಡಿ. ಆಹಾ. ಹಾಡಿ.
ಚಾಲ ಹಾಡಿ ನಮ್ಮ.